ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೆ, ನನ್ನ ಅಟ್ಯಾಚ್ಮೆಂಟ್ ಸ್ಟೈಲ್ ಬೇರೆ ಆಗಿರುತ್ತೆ, ನನ್ನ ಸಂಗಾತಿಯ ಅಟ್ಯಾಚ್ಮೆಂಟ್ ಸ್ಟೈಲ್ ಬೇರೆ ಆಗಿರುತ್ತೆ. ಕೆಲವು ಸತಿ ನನ್ನ ಸಂಗಾತಿ ನಾನು ಏನಾದರೂ ಹೇಳ್ಕೋಬೇಕು, ನಾನು ನನ್ನ ಅಟ್ಯಾಚ್ಮೆಂಟನ್ನು ತೋರಿಸ್ಕೋಬೇಕು ಅಥವಾ ನನ್ನ ಪ್ರೀತಿಯನ್ನು ತೋರಿಸ್ಕೋಬೇಕು, ನಾನು ಏನಾದರೂ ನೋವಾಗಿ ದುಃಖ ಆಗಿ ಏನಾದ್ರು ಹೇಳಿದ್ರೆ ಆ ಅರ್ಥ ಅಥವಾ ಆಕೆಗೆ ಅರ್ಥನೇ ಆಗಲ್ಲ, ಅದನ್ನು ಸೀದಾ ದೂರ ತಳ್ಳಿಬಿಟ್ಟು ನನ್ನ ಹತ್ರ ಏನು ಒಂದು ಕ್ಲೋಸ್ನೆಸ್ಸೇ ಇರಲ್ಲ ಅಂತ ನಾವು ಯಾವಾಗ ಅನ್ಕೋತೀವಿ ಅಂತ ಹೇಳಿದ್ರೆ, ಆದರೆ ಅವ್ರಿಗೆ ಏನಾಗಿರುತ್ತಪ್ಪ ಅಂತ ಹೇಳಿದ್ರೆ ಅವರ ಅಟ್ಯಾಚ್ಮೆಂಟ್ ಸ್ಟೈಲ್ ಒಂದು ಅವಾಯ್ಡೆಂಟ್ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಅಂದರೆ ಅವರಿಗೆ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಿರಲ್ಲ. ಯಾರ ಹತ್ರನಾರು ತನ್ನ ಭಾವನೆಗಳನ್ನು, ಎಮೋಷನ್ಸನ್ನು ಹೇಳ್ಕೋಬೇಕು ಅಂತ ಹೇಳಿದ್ರೆ ಅದು ಅನ್ಸೇಫ್ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಅವ್ರು ಆ ಥರ ಮಾಡ್ತಾ ಇರ್ತಾರೆ. ಹಾಗಂತ ಅವ್ರು ಕೆಟ್ಟವರು ಅಂತಲ್ಲ. ಆದರೆ ಇದಕ್ಕೆ ತುಂಬಾನೇ ಇನ್ನರ್ ವೂಂಡ್ ಅಂತ ಹೇಳಿದ್ರೆ ಇನ್ನರ್ ಚೈಲ್ಡ್ ವರ್ಕನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. ಅಂತ ಹೇಳಿದ್ರೆ ಫಸ್ಟ್ ನಿಮ್ಮ ಅಟ್ಯಾಚ್ಮೆಂಟ್ ಸ್ಟೈಲನ್ನು ಅರ್ಥ ಮಾಡ್ಕೊಳ್ಳಿ. ನನಗೆ ಯಾಕೆ ಒಬ್ಬರ ಹತ್ರ ಎಮೋಷ್ನಲಿ ಓಪನ್ ಅಪ್ ಆಗೋಕ್ಕೆ ತುಂಬ ಕಷ್ಟ ಆಗುತ್ತೆ, ಇಂಡಿಪೆಂಡೆಂಟ್ ಆಗಿರೋಣ ಅನ್ಸುತ್ತೆ. ಕೆಲಸದಲ್ಲೂ ಕೂಡ ಅಷ್ಟೇ, ಯಾರ ಹತ್ರನಾದರೂ ಗ್ರೂಪಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನನಗೆ ಭಯ ಆಗುತ್ತೆ. ಒಬ್ಬನೇ ಹೋಗಿ ಏನೋ ಒಂದು ಕೆಲಸ ಬೇಕಾ ಮಾಡ್ಕೊಂಬಂದ್ಬಿಡ್ತೀನಿ. ಅಥವಾ ನನ್ನ ಸಂಗಾತಿಯೊಟ್ಟಿಗೆ ನನಗೆ ಜಗಳ ಆದರೆ ನಾನು ತುಂಬಾ ಸ್ಪೇಸನ್ನು ಕೇಳ್ತೀನಿ. ಅಥವಾ ಮತ್ತೆ ವಾಪಸ್ಸು ಆ ರಿಲೇಷನ್ಶಿಪ್ಪಿಗೆ ತುಂಬಾ ಕೋರಾಗಿ ಸೀರಿಯಸ್ ಆಗಿ ತೊಗೊಂಡು ಆ ಇಂಟಿಮೆಸಿ, ಎಮೋಷ್ನಲ್ ಇಂಟಿಮೆಸಿ ಏನಂತ ಹೇಳ್ತಾರೆ, ಅದರಲ್ಲೂ ಇರೋಕ್ಕೆ ನನಗೆ ಭಯ ಆಗುತ್ತೆ ಅಂತ ಹೇಳಿದ್ರೆ ನಮಗೆ ಅವಾಯ್ಡೆಂಟ್ ಅಟ್ಯಾಚ್ಮೆಂಟ್ ಸ್ಟೈಲ್ ಇದೆ ಅಂತ. ಆದರೆ ಇದರಿಂದ ಆಚೆ ಬರೋದು ಕೂಡ ತುಂಬಾ ಸುಲಭ. ಮೊದಲನೇದಾಗಿ ನಿಮ್ಮ ಪ್ಯಾಟ್ರನ್ನನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ನಮ್ಮ ಮೆಂಟಲ್ ಹೆಲ್ತನ್ನು ನಾವು ನೋಡಬೇಕಾದ್ರೆ ನಮ್ಮ ಪ್ರೀವಿಯಸ್ ರಿಲೇಷನ್ಶಿಪ್ಪನ್ನು ನಾವು ನೋಡ್ತಾ ಹೋಗ್ಬೇಕಂತೆ. ನೋಡಿ, ನಿಮಗೆ ಗೊತ್ತಾ ಒಂದು ಸೀಕ್ರೆಟ್ ಹೇಳ, ನಮ್ಗೆ ಯಾಕೆ ಕೆಲವ್ರ ಜೊತೆ ಇರೋಕ್ಕೆ ತುಂಬ ಇಷ್ಟ ಆಗುತ್ತೆ ಗೊತ್ತಾ? ಆ ವ್ಯಕ್ತಿ ಸ್ಪೆಷಲ್ ಅಂತಲ್ಲ, ಆ ವ್ಯಕ್ತಿಗೆ ಏನೋ ಒಂದು ಸ್ಪೆಷಲ್ ಕ್ವಾಲಿಟಿ ಇದೆ ಅಂತನೂ ಅಲ್ಲ. ನಾವು ಅವ್ರ ಜೊತೆ ಇದ್ದ ರೀತಿ, ನಮ್ಮನ್ನು ನಾವು ಅವ್ರ ಜೊತೆ ಆ ರಿಲೇಷನ್ಶಿಪ್ಪಲ್ಲಿ ತೊಡಗಿಸ್ಕೊಂಡಿದ್ವಲ್ಲ, ನಮ್ಮನ್ನು ನಾವು ಆ ರಿಲೇಷನ್ಶಿಪ್ಪಲ್ಲಿ ಹೇಗೆ ನೋಡ್ತಾ ಇದ್ವಿ ಅದು ನಮಗೆ ಇಷ್ಟ ಆಗಿರುತ್ತೆ. ನೋಡಿ, ಈಗ ನಾನು ನಿಮ್ಮ ಹತ್ರನೇ ಬೇರೆ ಥರ ಇರ್ತೀನಿ, ನನ್ನ ಸಂಗಾತಿ ಹತ್ರನೇ ಬೇರೆ ಥರ ಇರ್ತೀನಿ, ನನ್ನ ಫ್ರೆಂಡ್ಸ್ ಹತ್ರನೇ ಬೇರೆ ಥರ ಇರ್ತೀವಿ. ನಮ್ಮೆಲ್ರಿಗೂ ಬೇರೆ ಬೇರೆ ರೀತಿಯ ಮುಖವಾಡ ಇದೆ. ಕೆಲವು ಸತಿ ಸಮಾಜ ನಮ್ಗೆ ಏನಪ್ಪ ತೋರಿಸಿರುತ್ತೆ ಅಂತ ಹೇಳಿದ್ರೆ, ನಿನ್ನ ವಲ್ನರಬಿಲಿಟಿ, ವೀಕ್ನೆಸ್ಸನ್ನು ಯಾರಿಗೂ ತೋರಿಸ್ಬೇಡ ಅಂತ. ಹಾಗಾಗಿ ನಾವು ಏನಾಗಿರಲ್ವೋ ಅದನ್ನು ಹೆಚ್ಚಾಗಿ ತೋರಿಸ್ಕೋತಾ ಹೋಗ್ತೀವಿ. ಎಕ್ಸಾಂಪಲ್, ನಾನು ತುಂಬಾ ಎಮೋಷ್ನಲಿ ವೀಕ್ ಅಂತ ತಿಳ್ಕೊಳ್ಳೋಣ. ನಾನು ಹೇಗೆ ತೋರಿಸ್ತೀನಿ ಅಂದರೆ, ನಾನು ತುಂಬಾ ಎಮೋಷ್ನಲಿ ಸ್ಟ್ರಾಂಗ್, ನಾನು ಯಾವ ಭಾವನೆಗೂ ಕೇರ್ ಮಾಡಲ್ಲ ಅಂತ. ಆದರೆ ನನ್ನ ಒಳ ಮನಸ್ಸು ಏನಾಗಿರುತ್ತೆ, ನಾನು ತುಂಬಾ ಎಮೋಷ್ನಲ್ ಆಗಿರ್ತೀನಿ. ಚಿಕ್ಕ ವಯಸ್ಸಿಂದನೂ ನನಗೆ ಎಮೋಷ್ನಲಿ ಹರ್ಟ್ ಆಗಿರುತ್ತೆ. ನನ್ನ ನೋವನ್ನು ಯಾರು ಕೇಳಿರಲ್ಲ, ನನ್ನ ದುಃಖವನ್ನು ಯಾರು ಅಪ್ರಿಷಿಯೇಟ್ ಮಾಡಿರಲ್ಲ, ಅಥವಾ ನನಗೆ ಎಮೋಷನ್ಸನ್ನು ತೋರ್ಸೋಕ್ಕೆ ಯಾರು ಬಿಟ್ಟಿರಲ್ಲ. ಹಾಗಾಗಿ ನಾನು ನನ್ನ ಸುತ್ತ ಒಂದು ಗೋಡೆಯನ್ನು ಕಟ್ಬಿಟ್ಟಿರ್ತೀನಿ, ಆ ಗೋಡೆ ಒಡೆದು ಯಾರು ಬರೋಕ್ಕಾಗಲ್ಲ. ಹಾಗಾಗಿ ನಾನು ಸಮಾಜಕ್ಕೆ ತೋರಿಸೋದೇನು, ನಾನು ಎಮೋಷ್ನಲಿ ಸ್ಟ್ರಾಂಗ್ ಅಂತ. ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಸಂಬಂಧಕ್ಕೆ ಇಳಿಬೇಕು ಅಂತಂದ್ರೂ ಕೂಡ ನಮ್ಮ ವಲ್ನರಬಿಲಿಟಿ, ನಮ್ಮ ವೀಕ್ನೆಸ್ಸನ್ನು ನಾವು ತೋರಿಸ್ಕೊಳ್ಳಲ್ಲ.
ಎಕ್ಸಾಂಪಲ್, ನನ್ನ ಮುಖ ಒಂದು ನಾನು ಹೇಳಿದೆ, ನಮ್ಗೆಲ್ರಿಗೂ ಒಂದು ಡಿಫ್ರೆಂಟ್ ಮುಖವಾಡ ಇರುತ್ತೆ. ನಾವೊಂದು ಸಂಬಂಧಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ನನ್ನ ಇಂಟಿಮೇಟ್ ರಿಲೇಷನ್ಶಿಪ್ ಏನಾಗಿರುತ್ತೆ, ನನ್ನ ಸಂಗಾತಿ ಆಗಿರ್ಬೋದು, ನನ್ನ ತಾಯಿ ಆಗಿರ್ಬೋದು, ಅವ್ರ ಹತ್ರ ನನ್ನ ಎಮೋಷನ್ಸ್ ಆಗಿರಲಿ ಅಥವಾ ನನ್ನ ನಿಜವಾದ ಗುಣ, ನನ್ನ ಏನಂತ ಹೇಳ್ತಾರೆ, ಅಬ್ಬ ಮನೆಯವ್ರ ಹತ್ರನೇ ಒಂಥರ ಇರ್ತಾರೆ, ಆಚೆ ಅವ್ರ ಹತ್ರನೇ ಒಂಥರ ಇರ್ತಾರೆ ಅಂತ ಎಷ್ಟೋ ಜನ ಕೇಳಿದ್ದೀರಾ ಅಲ್ವಾ? ನಾವು ನಮ್ಮ ಸಂಗಾತಿ ಹತ್ರ ಮತ್ತೆ ನಮ್ಮ ಮನೆ ಅಮ್ಮನ ಹತ್ರ ನಮ್ಮ ನಿಜವಾದ ಗುಣಗಳನ್ನ ತೋರಿಸ್ತೀವಿ ಅಂತ. ಎಕ್ಸಾಂಪಲ್ ಏನಾಗತ್ತಪ್ಪ ಅಂತ ಹೇಳಿದ್ರೆ, ನಾನೇನು ಮಾಡ್ತೀನಿ, ನನ್ನ ವೀಕ್ನೆಸ್ ಅನ್ನ ತೋರಿಸ್ಕೋಬಾರ್ದು ಅಂತ ಹೇಳಿ, ಎಕ್ಸಾಂಪಲ್ ನನ್ನ ಮುಖವಾಡದ ಕಲರು ಬಿಳಿ ಅಂತ ತಿಳ್ಕೊಳ್ಳೋಣ. ನಾನು ಸಮಾಜಕ್ಕೆ ಏನನ್ನ ತೋರಿಸ್ತಾ ಹೋಗ್ತೀನಿ, ರೆಡ್ ಅನ್ನ ತೋರಿಸ್ತಾ ಹೋಗ್ತೀನಿ, ರೆಡ್ ಮುಖವಾಡ. ನನಗೆ ಅಟ್ರಾಕ್ಟ್ ಆಗತಕ್ಕಂಥ ವ್ಯಕ್ತಿಗಳು ಯಾರು? ರೆಡ್ ಮುಖವಾಡ. ಆದರೆ ನಾನು ಯಾವಾಗ ಒಂದು ಇಂಟಿಮೇಟ್ ರಿಲೇಷನ್ಶಿಪ್ಪಿಗೆ ಹೋಗ್ತೀನಿ, ಸ್ಲೋಲಿ ನಾನು ಬೇಕು ಅಂತ ಹೇಳಿ ಅಥವಾ ಬೇಡ ಅಂತ ಹೇಳಿದ್ರು ಆ ಮುಖವಾಡ ಕಳ್ಸಿ ಬಿದ್ದುಬಿಡುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಎಲ್ಲ ರೀತಿಯ ವೀಕ್ನೆಸ್ಸು, ಆಗು ಹೋಗು, ಸುಖ ದುಃಖ ಎಲ್ಲವನ್ನು ಆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇರುತ್ತೆ. ಆದರೆ ನಾನು ಹಾಕಿದ ಮುಖವಾಡ ಕಲರ್ ಏನು? White colour. ಆದರೆ ಆ ವ್ಯಕ್ತಿಗೆ ಅದು ಅಟ್ರಾಕ್ಟ್ ಆಗಲಿಕ್ಕೆ ಸಾಧ್ಯನಾ? ನಾನು ಅಟ್ರಾಕ್ಟ್ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು? ವೈಟ್ ಕಲರ್ ಮುಖವಾಡ ಇರತಕ್ಕಂಥದ್ದು. ಹಾಗೆ ಆ ಪರ್ಸ್ನಾಲಿಟಿಯಲ್ಲೇ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ವಲ್ನರೇಬಿಲಿಟಿ ಆಗಿರಲಿ, ನಿಮ್ಮ ಎಮೋಷ್ನಲ್ ವೀಕ್ನೆಸ್ ಆಗಿರಲಿ, ಪ್ರತಿಯೊಂದು ನಿಮ್ಮ ಯಾರು ಪೊಟೆನ್ಷಿಯಲ್ ಸಂಗಾತಿ ಅಂತಿದ್ರೆ ಅವ್ರ ಹತ್ರ ತೋರ್ಸಕ್ಕೆ ಹೋಗಿ. ಯಾಕಂತ ಹೇಳಿದ್ರೆ ನೀವಾಗಿರೋ ವ್ಯಕ್ತಿಯನ್ನ ಅವ್ರು ಅಕ್ಸೆಪ್ಟ್ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಯಾವುದೇ ಒಂದು ಸಂಬಂಧಕ್ಕೆ ಅದರ ಒಂದು ಸೀರಿಯಸ್ ಆಗಿ ತಗೊಂಡು ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸನಾಲಿಟಿ ಆಗಿರ್ಬೋದು, ನಿಮ್ಮ ವೀಕ್ನೆಸ್ ಆಗಿರೋದಾಗಿರ್ಬೋದು, ಅದನ್ನು ತುಂಬ ಹೈಡ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವು ನಿಮ್ಮ ರೀತಿಯಲ್ಲಿರ್ತಕ್ಕಂಥವ್ರು, ನಿಮ್ಮ ಎಮೋಷ್ನಲ್ ಬಾಂಡಿಂಗ್, ನಿಮ್ಮ ಫಿಸಿಕಲ್ ಬಾಂಡಿಂಗ್, ನಿಮ್ಮ ಸ್ಪಿರಿಚುವಲ್ ಬಾಂಡಿಂಗ್ ಎಲ್ಲವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ವ್ಯಕ್ತಿ ನಿಮಗೆ ಬೇಕಾಗಿರುತ್ತೆ. ಮತ್ತೆ ಈ ಅವಾಯ್ಡೆಡ್ ಅಟ್ಯಾಚ್ಮೆಂಟ್ ಸ್ಟೈಲಿಂದ ಹೇಗೆ ಬರಬೇಕು ಅಂತ, ಆಚೆ ಬರಬೇಕು ಅಂತ ಹೇಳಿದ್ರೆ ಜನರನ್ನ ನಂಬಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಎಮೋಷನ್ಸನ್ನು ತಗೊಂಡು ಯಾರೂ ಆಟ ಆಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಮ್ಮ ಎಮೋಷನ್ಸನ್ನು ಜೊತೆಯಲ್ಲಿರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನಿಮ್ಗೆ ಏನು ಅನಿಸ್ತಾ ಇದೆಯೋ ಅದನ್ನು ಮಾತಾಡೋಕ್ಕೆ ಶುರು ಮಾಡಿ. ಮತ್ತು ಐಸೋಲೇಟ್ ಆಗೋಕ್ಕೆ ಹೋಗಬೇಡಿ. ನಿಮಗೆ ದುಃಖ ಆಯ್ತಾ, ನೋವು ಆಯ್ತಾ, ಯಾರೋ ಒಬ್ಬ ಥೆರಪಿಸ್ಟ್ ಯಾರೋ ನಂಬೋದಾಗಿರ್ಬೋದು ಅಥವಾ ಒಂದು ಫ್ರೆಂಡ್ಸ್ ಆಗಿರ್ಬೋದು, ಯಾರಾದರೂ ನಿಮಗೆ ಒಬ್ಬರು ನಂಬಿಕೆಯಸ್ಥರು ನಿಮ್ಮ ಎಮೋಷನ್ಸನ್ನು ಹೇಳ್ಕೊಬೋದು ಅನ್ಸಿದ್ರೆ ಅವ್ರ ಹತ್ರ ಹೇಳ್ಕೊತಾ ಹೋಗಿ. ನೋಡಿ, ನಮಗೆ ಸ್ಪೇಸ್ ಬೇಕು ಹೌದು, ಆದರೆ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಗೆ ಭಯ, ಆತಂಕ, ಈ ವ್ಯಕ್ತಿ ನನ್ನ ಬಿಟ್ಟು ಹೋಗ್ಬಿಡ್ತಾನಾ ಅಂತ ಇಷ್ಟೊಂದು ಪ್ರಶ್ನೆಗಳನ್ನು ಅವರ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಸೊ ನೀವು ಏನಿದೆ ಆ ಸ್ಪೇಸನ್ನು ತಗೊಳ್ಳಿ, ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಆ ವ್ಯಕ್ತಿಗೆ ಹೇಳಿ, ನೋಡು ನನಗೆ ಒಂದಿಷ್ಟು ಸ್ವಲ್ಪ ಸಮಯ ಕೊಡು, ನಂತರ ನಾನು ಮತ್ತೆ ವಾಪಸ್ ಬಂದು ನನ್ನ ಭಾವನೆಗಳೇನಿದೆ ಅಥವಾ ನಮ್ಮ ಇಬ್ಬರ ಇರ್ತಕ್ಕಂಥ ಮನಸ್ತಾಪ ಏನಿದೆಯೋ ಅದನ್ನು ಮಾತಾಡ್ತಾ ಹೋಗ್ತೀನಿ ಅಂತ. ಎಷ್ಟೋ ಸತಿ ನಾವು ಜಗಳ ಕಾಯ್ದೆ ಇದ್ರು ಕೂಡ ಅಥವಾ ಏನೋ ನಮ್ಗೆ ಏನಾದರೂ ಡಿಸಗ್ರಿಮೆಂಟ್ ಇದ್ರೆ, ಮನಸ್ತಾಪ ಇದ್ರೆ ಅದನ್ನು ಮಾತಾಡದೇ ಇದ್ರು ಕೂಡ ಆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗೆ ಹಲವಾರು ಪ್ರಶ್ನೆಗಳನ್ನು ಸೃಷ್ಟಿ ಮಾಡಿಬಿಡುತ್ತೆ. ಹಾಗಾಗಿ ನಾವು ಸ್ಪೇಸ್ ತಗೊಳ್ಳೋದು ತಪ್ಪಲ್ಲ, ಆದರೆ ಎಷ್ಟು ಟೈಮ್ ಬೇಕು, ಎಷ್ಟು ಸ್ಪೇಸ್ ಬೇಕು, ಏನನ್ನು ಅನಲೈಸ್ ಮಾಡಬೇಕು ಅನ್ನೋದು ಎದುರುಗಡೆ ಇರತಕ್ಕಂಥ ವ್ಯಕ್ತಿಗೆ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.